ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಶುಕ್ರವಾರದ ದಿನ ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳು ಯಾವ ಕೆಲಸವನ್ನ ಮಾಡಿದರೆ ಮಹಾಲಕ್ಷ್ಮಿಗೆ ಇಷ್ಟವಾಗತ್ತೆ, ಹಾಗೆ ಯಾವ ಕೆಲಸವನ್ನ ಮಾಡಿದ್ರೆ ಮಹಾಲಕ್ಷ್ಮಿಗೆ ಕೋಪ ಬರುತ್ತೆ, ಅಂದರೆ ಮಹಾಲಕ್ಷ್ಮಿ ನಿಮ್ಮ ಮನೆಯಿಂದ ಹೊರ ಹೊರಡ್ತಾಳೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಕೆಲವು ಹೆಣ್ಣು ಮಕ್ಕಳು ತಿಳಿದೋ ತಿಳಿದೇನೆ ಒಂದಷ್ಟು ತಪ್ಪುಗಳನ್ನು ಮಾಡಿಬಿಡ್ತಾರೆ. ಅದರಲ್ಲೂ ಅವರಿಗೆ ಅರಿವಿಗೆ ಬರದಂತೆ ಒಂದಷ್ಟು ತಪ್ಪುಗಳನ್ನು ಮಾಡಿಬಿಡ್ತಾರೆ. ಅಂಥ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಅಂಥ ಮನೆಗಳಲ್ಲಿ ವಾಸಸ್ಥಾನ ಮಾಡ್ಕೊಳ್ಳೋದಿಲ್ಲ, ಅಂದರೆ ನಿವಾಸ ಹೂಡೋದಿಲ್ಲ, ಮನೆಯಿಂದ ಹೊರಟು ಬಿಡ್ತಾಳೆ. ದಾರಿದ್ರ್ಯ ಬಂದು ಕಾಡುತ್ತೆ. ಈ ದಾರಿದ್ರ್ಯ ಕಾಡೋದ್ರಿಂದ ಮನೆಯಲ್ಲಿ ಕಷ್ಟಗಳು ಶುರುವಾಗ್ತಾ ಹೋಗುತ್ತೆ, ಹಣಕಾಸಿನ ಸಮಸ್ಯೆಗಳು ಶುರುವಾಗುತ್ತೆ, ಕುಟುಂಬದಲ್ಲಿ ನೆಮ್ಮದಿ ಕಳೆದುಕೊಂತೀರಾ, ವ್ಯಾಪಾರ ವಹಿವಾಟುಗಳಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಹೋಗ್ತೀರಾ, ಕುಟುಂಬ ಕಲಹಗಳು, ವ್ಯಾಜ್ಯಗಳು, ಹೀಗೆ ಒಂದಲ್ಲ ಒಂದು ಸಮಸ್ಯೆಗಳು, ಅನಾರೋಗ್ಯ ಸಮಸ್ಯೆಗಳು, ಮಕ್ಕಳಲ್ಲಿ ಕಿರಿಕಿರಿ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಹೀಗೆ ಸಮಸ್ಯೆಗಳು ಕೆಲವೊಮ್ಮೆ ಬರೋದಕ್ಕೆ ಶುರುವಾಗ್ಬಿಟ್ರೆ ಆ ಸಮಸ್ಯೆಗಳು ಎಂಡ್ ಲೆಸ್ ಅನ್ನೋ ರೀತಿ ಬರ್ತಾನೆ ಇರುತ್ತೆ. ಈಗ ಆಗಬಾರ್ದು. ನಮ್ಮ ಮನೆಯಲ್ಲಿ ಸದಾ ಕಾಲ ಸುಭಿಕ್ಷವಾಗಿರಬೇಕು, ಎಲ್ಲ ರೀತಿಯಲ್ಲೂ ಸೌಖ್ಯವಾಗಿರಬೇಕು, ಆರೋಗ್ಯ ವೃದ್ಧಿ ಆಗಬೇಕು, ಐಶ್ವರ್ಯ ವೃದ್ಧಿ ಆಗಬೇಕು, ಮನೆಯಲ್ಲಿ ಧನಕನಕ ಹೆಚ್ಚಾಗಬೇಕು, ಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರಕಾಲ ನಿವಾಸ ಹೂಡಬೇಕು ಅಂತಂದರೆ ಒಂದಷ್ಟು ತಪ್ಪುಗಳನ್ನು ನಾವು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅದರಲ್ಲೂ ಮುಖ್ಯವಾಗಿ ಶುಕ್ರವಾರದ ದಿನ. ಶುಕ್ರವಾರದ ದಿನ ಯಾವ ಕೆಲಸವನ್ನು ಮಾಡಬಾರ್ದು ಅಂದರೆ, ಮುಖ್ಯವಾಗಿ ನಾವು ಮಾಡಲೇಬಾರ್ದಂಥ ಕೆಲಸ ಅಂತಂದರೆ, ಶುಕ್ರವಾರದ ದಿನ ತಲೆಯಲ್ಲಿ ಹೇನಿದ್ರೆ ಹೇನುಗಳನ್ನು ನೋಡಬಾರ್ದು. ತಲೆಯನ್ನು ಬಿಚ್ಕೊಂಡ್ಬಿಟ್ಟು ಹೇನನ್ನ ಯಾರ ಕೈಲಾದ್ರೂ ನೋಡಿ ಅಂತ ನೋಡ್ಸ್ಕೊಳ್ಳುವಂಥದ್ದು, ಈ ರೀತಿ ಹೇನುಗಳನ್ನ ನೋಡೋದ್ರಿಂದ ಕೂಡ ಅಂತಹ ಮನೆಯಲ್ಲಿ ಲಕ್ಷ್ಮೀ ದೇವಿ ನಿಲ್ಲೋದಿಲ್ಲ, ಅಂಥ ಮನೆಗೆ ಲಕ್ಷ್ಮೀ ದೇವಿ ಬರೋದಿಲ್ಲ, ಲಕ್ಷ್ಮಿ ಇದ್ರೂ ಕೂಡ ಆ ಮನೆಯಿಂದ ಹೊರಟೋಗ್ತಾಳೆ ಅಂತಾನೆ ಹೇಳಲಾಗತ್ತೆ. ಹಾಗೆ ಶುಕ್ರವಾರದ ದಿನ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ತಲೆ ಕೂದಲನ್ನ ಬಿಟ್ಕೊಂಡ್ಬಿಟ್ಟು ಓಡಾಡಬಾರ್ದು. ತಲೆ ಕೂದಲನ್ನ ಬಿಟ್ಕೊಂಡು ಹೆಣ್ಮಕ್ಳು ಶುಕ್ರವಾರದ ದಿನ ಓಡಾಡೋದು, ಯಾವ ದಿನನೂ ಕೂಡ ಬಿಟ್ಕೊಂಡು ಓಡಾಡಬಾರ್ದು. ಶುಕ್ರವಾರದ ದಿನ ತಲೆ ಕೂದಲನ್ನ ಬಿಟ್ಕೊಂಡು ಓಡಾಡಿ ಆ ತಲೆ ಕೂದಲು ಮನೆಯ ಒಳಗಡೆ, ಗೃಹದಲ್ಲಿ ನಾವು ಮನೆ ಒಳಗಡೆ ಏನೇ ಪೂಜೆ ಮಾಡಿದ್ರು ತಲೆ ಕೂದಲುಗಳ ಅಲ್ಲಲ್ಲಿ ಬಿದ್ದಿತ್ತು ಅಂದ್ರೆ ಅಂಥ ಮನೆಯಲ್ಲೂ ಕೂಡ ಲಕ್ಷ್ಮಿ ನಿವಾಸ ಹೂಡೋದಿಲ್ಲ, ಲಕ್ಷ್ಮಿ ಅಂತ ಮನೆಯಿಂದ ಹೊರಟೋಗ್ತಾಳೆ ಅಂತಾನೆ ಹೇಳಲಾಗುತ್ತೆ. ಹಾಗೆ ಶುಕ್ರವಾರದ ದಿನ ನಿಮ್ಮ ಮನೆಯಲ್ಲಿ ಉಪ್ಪು, ಹಾಲು, ಮೊಸರು, ಹುಣಸೆ ಹಣ್ಣು ಮತ್ತೆ ಕೆಂಪು ಮೆಣಸಿನಕಾಯಿ ಏನಿರುತ್ತೆ, ಮೆಣಸಿನಕಾಯಿ, ಇದನ್ನ ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಕೊಡಬಾರ್ದು. ಶುಕ್ರವಾರದ ದಿನ ಈ ರೀತಿ ನೀವು ಇವು ಈ ವಸ್ತುಗಳನ್ನು ನೀವು ಕೊಟ್ಟರೆ ಅಂತಹ ಮನೆಯಲ್ಲಿ ಲಕ್ಷ್ಮೀ ದೇವಿ ನಿಲ್ಲೋದಿಲ್ಲ, ಆ ಮನೆಯಿಂದ ಲಕ್ಷ್ಮೀ ದೇವಿ ಹೊರಟೋಗ್ತಾಳೆ. ಹಾಗೆ ಶುಕ್ರವಾರದ ದಿನ ನೀವು ಯಾವುದೇ ಕಾರಣಕ್ಕೂ ಹರಿದ ಬಟ್ಟೆಗಳನ್ನು ಹಾಕಬಾರ್ದು, ಕಪ್ಪು ವಸ್ತ್ರಗಳನ್ನು ಧರಿಸಬಾರ್ದು. ಕಪ್ಪು ವಸ್ತ್ರ ಧರಿಸುವಂಥದ್ದು, ಹರಿದ ಬಟ್ಟೆಗಳನ್ನು ಹಾಕೋದ್ರಿಂದನೂ ಕೂಡ ಲಕ್ಷ್ಮೀ ದೇವಿ ಅಂತ ಮನೆಯಲ್ಲಿ ನಿಲ್ಲೋದಿಲ್ಲ. ಹಾಗೆ ಶುಕ್ರವಾರದ ದಿನ ಯಾವುದೇ ಕಾರಣಕ್ಕೂ ನೀವು ಪ್ಲಾಸ್ಟಿಕ್ ಬಳೆಗಳನ್ನು ಧರಿಸಬಾರ್ದು. ಸಾಧ್ಯವಾದಷ್ಟು ಗಾಜಿನ ಬಳೆ ಅಥವಾ ಚಿನ್ನದ ಬಳೆ ಏನು ಧರಿಸ್ತೀರಾ ಆ ಥರ ನೀವು ಧರಿಸ್ಬೋದು, ಪ್ಲಾಸ್ಟಿಕ್ ಬಳೆಯನ್ನು ಧರಿಸ್ಬೇಡಿ. ಹಾಗೆಯೇ ಶುಕ್ರವಾರದ ದಿನ ರಾತ್ರಿ ಮಲಗುವ ಸಮಯ ಸಮಯದಲ್ಲಿ ಕೈ ಬಳೆಗಳನ್ನು ಬಿಚ್ಚಿಡುವಂಥದ್ದು, ಹಾಗೆ ಕಿವಿ ಓಲೆಗಳನ್ನು ಬಿಚ್ಚಿಡುವಂಥದ್ದು, ಹಣೆಯ ಬೊಟ್ಟನ್ನು ತೆಗೆಯುವಂಥದ್ದು ಈ ರೀತಿ ಮಾಡಬಾರ್ದು. ಶುಕ್ರವಾರದ ದಿನ ಈ ತಪ್ಪನ್ನು ಮಾಡಬೇಡಿ.
ಹಾಗೆ ಶುಕ್ರವಾರದ ದಿನ ತಪ್ಪದೆ ಹೊಸ್ತಿಲನ್ನ ನೀವು ಶುಭ್ರಗೊಳಿಸ್ಕೊಂಡು ರಂಗೋಲಿ ಅರಿಶಿಣ ಕುಂಕುಮವನ್ನ ಇಡೋದನ್ನ ಬಿಡಬಾರ್ದು. ಶುಕ್ರವಾರ ಪ್ರತಿ ಶುಕ್ರವಾರ ನೀವು ಈ ಕೆಲಸವನ್ನ ಮಾಡಬೇಕು. ಪ್ರತಿದಿನ ಮಾಡಲಿಲ್ಲ ಅಂದ್ರೂ ಶುಕ್ರವಾರ ತಪ್ಪಿಸ್ಬಾರ್ದು. ಯಾವ ಮನೆಯ ಮುಂದೆ ಶುಕ್ರವಾರದ ದಿನ ಅರಿಶಿಣ ಕುಂಕುಮ ರಂಗೋಲಿ ಇರುತ್ತೋ ಅಂತಹ ಮನೆಯಲ್ಲಿ ಲಕ್ಷ್ಮೀ ದೇವಿ ಸ್ಥಿರ ನಿವಾಸ ಹೂಡ್ತಾಳೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಶುಕ್ರವಾರ ತಪ್ಪದೇ ಈ ಕೆಲಸವನ್ನ ಮಾಡಿ. ಹಾಗೆ ಶುಕ್ರವಾರದ ದಿನ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಜಗಳ ಆಡುವಂಥದ್ದು, ಅವ್ಯಾಚ ಶಬ್ದಗಳಿಂದ ಇನ್ನೊಬ್ಬರನ್ನ ನಿಂದಿಸುವಂಥದ್ದು, ಹಾಗೆಯೇ ಸುಳ್ಳುಗಳನ್ನ ಹೇಳುವಂಥದ್ದು, ಹಾಗೆ ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳನ್ನ ಕಣ್ಣೀರು ಹಾಕ್ಸೋದು, ಹೆಣ್ಣು ಮಕ್ಕಳು ಹತ್ರ ಕೂಡ ಅಂತಹ ಮನೆಯಲ್ಲಿ ಲಕ್ಷ್ಮೀ ದೇವಿ ನಿಲ್ಲೋದಿಲ್ಲ, ಆ ಮನೆಯಿಂದ ತಕ್ಷಣ ಹೊರಟೋಗ್ಬಿಡ್ತಾಳೆ. ಹಾಗಾಗಿ ಈ ತಪ್ಪುಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಹಾಗೆ ಶುಕ್ರವಾರ ದಿನ ಲಕ್ಷ್ಮಿಯನ್ನ ಆಕರ್ಷಣೆ ಮಾಡ್ಕೊಳ್ಳೋದಿಕ್ಕೆ ಅದ್ಭುತವಾಗಿ ಒಂದು ವಿಧಾನಗಳನ್ನ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ವಿಧಾನದಲ್ಲಿ ಮುಖ್ಯವಾದಂಥದ್ದು ಅಂತಂದ್ರೆ ಹೊಸ್ತಿಲ ಪೂಜೆ. ಶುಕ್ರವಾರದ ದಿನ ನೀವು ಹೊಸ್ತಿಲ ಪೂಜೆ ಮಾಡೋದನ್ನ ಮರಿಬೇಡಿ. ಹಾಗೆ ತುಳಸಿ ಪೂಜೆಯನ್ನ ಮಾಡೋದನ್ನ ಮರಿಬೇಡಿ. ನೀವು ಬೆಳಗ್ಗೆ ನೀವು ಸೂರ್ಯೋದಯ ಆದ ನಂತರ ಅಂದ್ರೆ ಒಂಬತ್ತು ಗಂಟೆ ಒಳಗಡೆ ನೀವು ಮಾಡ್ಬೋದು. ಸೂರ್ಯೋದಯಕ್ಕೆ ಮುನ್ನ ಸಾಧ್ಯವಾದ್ರೆ ಮಾಡಿ ಹೊಸ್ತಿಲ ಪೂಜೆ, ಇಲ್ಲಾಂದ್ರೆ ಒಂಬತ್ತು ಗಂಟೆ ಒಳಗಡೆ ನೀವು ಹೊಸ್ತಿಲ ಪೂಜೆಯನ್ನ ಮುಗಿಸ್ಬೇಕು. ಅಥವಾ ನೀವು ಸೂರ್ಯಾಸ್ತದ ಸಮಯದಲ್ಲಿ ಸಾಯಂಕಾಲ ಐದೂವರೆಯಿಂದ ಗೋಧೂಳಿ ಸಮಯದಲ್ಲಿ ನೀವು ಈ ಹೊಸ್ತಿಲ ಪೂಜೆ ಮಾಡಿದ್ರು ಕೂಡ ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ಬಂದು ಸ್ಥಿರ ನಿವಾಸ ಹೂಡ್ತಾಳೆ. ಹಾಗಿದ್ರೆ ಈ ಹೊಸ್ತಿಲ ಪೂಜೆಯನ್ನ ಯಾವ ರೀತಿ ಮಾಡೋದು, ತುಳಸಿ ಪೂಜೆಯನ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ಹೊಸ್ತಿಲ ಪೂಜೆ ಮಾಡಬೇಕು ಅಂದಾಗ ನೀವು ಫಸ್ಟು ಹೊಸ್ತಿಲನ್ನ ಒಂದು ಮೂರು ಬಾರಿ ಚೆನ್ನಾಗಿ ತೊಳ್ಕೊಂಡು ಆ ಹೊಸ್ತಿಲಿಗೆ ಹಾಲು, ಸ್ವಲ್ಪ ಹಸಿ ಹಾಲನ್ನು ಸಮರ್ಪಣೆ ಮಾಡಿ, ಅನಂತರವಾಗಿ ಅದನ್ನು ಒರೆಸಿ ಮತ್ತೆ ಒಂದು ಬಾರಿ ನೀರಲ್ಲಿ ಅದನ್ನು ಒರೆಸ್ಕೊಂಡು ಚೆನ್ನಾಗಿ ಅರಿಶಿಣವನ್ನ ಲೇಪನ ಮಾಡಿ ಕುಂಕುಮದ ಬೊಟ್ಟುಗಳನ್ನಿಟ್ಟು ಅಕ್ಕಿ ಹಿಟ್ಟಲ್ಲಿ ರಂಗೋಲಿಯನ್ನ ಬಿಟ್ಟು, ಹಾಗೆ ಹೊಸ್ತಿಲ ಬಲಬ ಬಲಬದಿಯಲ್ಲಿ ಒಂದು ಸ್ವಲ್ಪ ಒರೆಸ್ಬಿಟ್ಟು ಅಲ್ಲೂ ಕೂಡ ಅರಿಶಿಣ ಲೇಪನ ಮಾಡಿ ಅದರ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಆ ಪ್ಲೇಟ್ಗೆ ಅರಿಶಿಣ ಕುಂಕುಮದಿಂದ ನೀವು ಒಂದು ಪದ್ಮ ರಂಗೋಲಿಯನ್ನ ಬಿಟ್ಟು ಸ್ವಲ್ಪ ಅಕ್ಷತೆಯನ್ನ ಪದ್ಮ ರಂಗೋಲಿಯಲ್ಲಿ ಹಾಕಿ ಅನಂತರ ಒಂದು ಮಣ್ಣಿನ ದೀಪವನ್ನ ಇಟ್ಟು ಮಣ್ಣಿನ ದೀಪಕ್ಕೆ ತುಪ್ಪವನ್ನ ಹಾಕಿ ಅರಿಶಿಣ ಕುಂಕುಮವನ್ನು ಇಟ್ಟು ಮೂರು ಬತ್ತಿಗಳನ್ನ ಬೆಳಗಿಸಿ ಅನಂತರವಾಗಿ ಆ ದೀಪಕ್ಕೆ ಒಂದು ಬೆಲ್ಲದ ತುಂಡನ್ನ ನೈವೇದ್ಯವಾಗಿಟ್ಟು ಧೂಪ ದೀಪಗಳನ್ನ ಮಾಡಿ ಅದನ್ನ ನಮಸ್ಕರಿಸ್ಕೊಂಡು ಓಂ ಶ್ರೀ ಹೊಸ್ತಿಲ ದೇವಿಯೇ ನಮಃ, ಹೊಸ್ತಿಲ ಲಕ್ಷ್ಮಿಯೇ ನಮಃ ಅಂತ ನೀವು ಬೇಡ್ಕೊಂಡ್ಬಿಟ್ಟು ಆ ತಾಯಿಗೆ ಮಂತ್ರವನ್ನ ಪಠನೆ ಮಾಡಿ ಒಂದು ಒಂಬತ್ತು ಬಾರಿ ಮಂತ್ರವನ್ನ ಪಠನೆ ಮಾಡಿ ಹೊಸ್ತಿಲಿಗೆ ನಮಸ್ಕಾರ ಮಾಡಿಕೊಂಡು ಒಳಗಡೆ ಬಂದ್ರೆ ತುಂಬಾನೇ ಒಳ್ಳೆಯದು. ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ಸ್ಥಿರ ನಿವಾಸವನ್ನ ಹೂಡ್ತಾಳೆ. ಹಾಗೆ ಇದೇ ಪ್ರಕಾರದಲ್ಲಿ ನೀವು ತುಳಸಿ ಕಟ್ಟೆಯನ್ನ ಶುಭ್ರಗೊಳಿಸ್ಕೊಳ್ಳಿ. ಶುಕ್ರವಾರದ ದಿನ ಒಂದು ತಾಮ್ರದ ಚೆಂಬಿನಿಂದ ತುಳಸಿ ದೇವಿಗೆ ನೀವು ನೀರನ್ನ ಸಮರ್ಪಣೆ ಮಾಡಿ, ನೀರನ್ನ ಹಾಕಿ ತುಳಸಿ ಕಟ್ಟೆಗೆ ಅರಿಶಿಣ ಕುಂಕುಮವನ್ನಿಟ್ಟು ಅನಂತರವಾಗಿ ತುಳಸಿಗೆ ಶುಕ್ರವಾರದ ದಿನ ಸ್ವಲ್ಪ ಹಾಲನ್ನ ಸಮರ್ಪಣೆ ಮಾಡಬೇಕು. ಹಾಲನ್ನ ಸಮರ್ಪಣೆ ಮಾಡಿ ಹೂವನ್ನ ಅರ್ಪಿಸಿ ಅಲ್ಲಿಗೂ ಕೂಡ ನೀವು ದೀಪವನ್ನ ಬೆಳಗಿಸಿ ಊದ್ಬತ್ತಿಗಳನ್ನ ಬೆಳಗಿ ನಮಸ್ಕಾರ ಮಾಡಿಕೊಂಡು ನನ್ನ ಮುತ್ತೈದೆ ಭಾಗ್ಯವನ್ನ ಸದಾಕಾಲ ಇರುವಂತೆ ಮಾಡು ತಾಯಿ, ನಮ್ಮ ಮನೆಯಲ್ಲಿ ಸ್ಥಿರಕಾಲ ನಿವಾಸ ಹೂಡು ತಾಯಿ, ನನ್ನ ಇಷ್ಟಾರ್ಥಗಳನ್ನ ಎಲ್ಲವನ್ನ ಸಿದ್ಧಿಸು ತಾಯಿ, ನನ್ನ ಸಮಸ್ಯೆಗಳನ್ನೆಲ್ಲ ದೂರ ಮಾಡು ತಾಯಿ ಅಂತ ಬೇಡ್ಕೊಂಡು ಓಂ ಶ್ರೀ ತುಳಸಿ ದೇವಿಯ ನಮಃ ಅಂತ ಶುಕ್ರವಾರದ ದಿನ ನೀವು ನಮಸ್ಕರಿಸ್ಕೊಬೇಕು. ಈ ರೀತಿ ಮಾಡೋದ್ರಿಂದ ಸಕಲ ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತೆ. ಹಾಗೆ ಶುಕ್ರವಾರದ ದಿನ ನೀವು ಇನ್ನೊಂದು ದೀಪಾರಾಧನೆಯನ್ನ ಮಾಡಿ ತುಂಬಾನೇ ಒಳ್ಳೆಯದು. ವಿಳೆದೆಲೆಯಿಂದ ಮಾಡ್ಕೊಳ್ಳಿ. ವಿಳೆದೆಲೆ ಮತ್ತು ಒಂದು ತಂಬಿಟ್ಟಿನ ದೀಪಾರಾಧನೆ ಮಾಡಬೇಕು ಶುಕ್ರವಾರ ಲಕ್ಷ್ಮೀ ದೇವಿಗೆ ತುಂಬಾನೇ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದನೂ ನಿಮ್ಮ ಮನೆಯಲ್ಲಿ ಸ್ಥಿರಕಾಲ ಲಕ್ಷ್ಮೀ ದೇವಿ ನೆಲೆಯೂರ್ತಾಳೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಒಂದು ತಾಮ್ರದ ಪ್ಲೇಟನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಅನಂತರವಾಗಿ ಐದು ವಿಳೆದೆಲೆಯನ್ನು ತೆಗೆದುಕೊಂಡು ಅದಕ್ಕೂ ಕೂಡ ಅರಿಶಿಣ ಕುಂಕುಮವನ್ನು ಇಟ್ಟು ಅನಂತರವಾಗಿ ಒಂದು ಅಕ್ಕಿ ಹಿಟ್ಟಿನಿಂದ ಒಂದು ತಂಬಿಟ್ಟಿನ ದೀಪವನ್ನು ಮಾಡ್ಕೊಳ್ಳಿ. ಸ್ವಲ್ಪ ಅಕ್ಕಿ ಹಿಟ್ಟು ಅದಕ್ಕೊಂಚೂರು ಬೆಲ್ಲವನ್ನು ಹಾಕಿ ಸೇರಿಸಿ ಬೆಲ್ಲದ ನೀರನ್ನು ಹಾಕಿ ತಂಬಿಟ್ಟನ್ನಾಗಿ ಮಾಡಿಕೊಂಡು ಅದರಲ್ಲಿ ದೀಪದ ಆಕಾರ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನೆಲ್ಲ ಇಟ್ಟು ತುಪ್ಪವನ್ನು ಹಾಕಿ ಎರಡು ಗುಂಡು ಬತ್ತಿಗಳೇನು ಬರುತ್ತೆ, ತುಪ್ಪದ ಬತ್ತಿಗಳೇನು ಬರುತ್ತೆ ಅದನ್ನು ಇಟ್ಬಿಟ್ಟು ತುಪ್ಪವನ್ನು ಹಾಕಿ ಬೆಳಗಿಸಿ ಪುಷ್ಪಗಳು ಕೆಂಪು ಅಥವಾ ಬಿಳಿ ಹೂಗಳನ್ನು ಹಾಕಿ ಇದನ್ನ ನೀವು ನಿಮ್ಮ ಮನೆಯ ನೈಋತ್ಯ ಅಂದ್ರೆ ದೇವರ ಕೋಣೆಯ ನೈಋತ್ಯ ಮೂಲೆಯಲ್ಲಿ ಈ ದೀಪವನ್ನು ಬೆಳಗಿಸೋದ್ರಿಂದ ಅಷ್ಟೈಶ್ವರ್ಯ ನಿಮ್ಮ ಮನೆಯಲ್ಲಿ ತಾಂಡವವಾಡುತ್ತೆ. ಸಕಲ ಐಶ್ವರ್ಯ ತಾಂಡವವಾಡಿ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಯೂರುತ್ತೆ. ಸದಾಕಾಲ ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ಸ್ಥಿರಕಾಲ ನೆಲೆಯೂರ್ತಾಳೆ. ಹಾಗಾಗಿ ನಾನಿವತ್ತು ತಿಳಿಸ್ಕೊಟ್ಟಂತಹ ಈ ಎಲ್ಲ ಒಂದು ವಿಚಾರಗಳನ್ನ ಸರಿಯಾಗಿ ನೀವು ತೆಗೆದುಕೊಂಡು ಆ ವಿಚಾರಗಳ ಪ್ರಕಾರವಾಗಿ ನಡೆದುಕೊಳ್ಳಿ, ಎಲ್ಲವೂ ಕೂಡ ಶುಭವಾಗುತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಹಣಕಾಸಿನ ಸಮಸ್ಯೆ ದೂರವಾಗುತ್ತೆ.